ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮ ಚಿಕ್ಕವರಾಗ ಭಜನೆ ಮಾಡಿದ್ದು ನೆನಪಿದೆ.
ಹಾ
ಕನ್ನಡ ನಾಡಿನ ವೀರರ ಮಣಿಯ ಆಡ್ತಾ ಇದ್ದೆ, ಇನ್ನೂ ನೆನಪಿದೆ. ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲ ಕೇಳೋದು ಯಾವುದನ್ನ ಮೇಯ್ನ್ ನೊಟೇಶನ್ ಗೊತ್ತಿದೆಯಪ್ಪ?
ಹಾ ಹ್ಮ್
ಹಾ, ಲಾ ಲ ಲ ಲ ಲ ಲ ಲ ಲ ಲ ಲ ಬರ್ಕೊಳ್ಳಿ, ನೊಟೇಶನ್ ಬರಬೇಕು ಸಿಂಗರ್ಸಿಗೆ ಬರ್ಕೊಳ್ಳಿಕ್ಕೆ.
ಹ್ಮ್
ಕೋಡಗನ ಕೋಳಿ ನುಂಗಿತ್ತ ಈ ಥರದ್ದು ಹಾಡ್ತೀನಿ.
ಹಾ
ವಾತಾಪಿ ಗಣಪ ಪ್ಯೂರ್ ಕ್ಲಾಸಿಕಲ್ ಕೂಡ. ಸಾಮಜವರ ಗಮನ ಸಾಧು ಸಾರ ಸಾಬ್ಜಪಾಲ ಕಾಲಾತೀತ ವಿಖ್ಯಾತ ಸಾಮಜವರ ಗಮನ, ಹಿಂದೋಳ ರಾಗ. ನಾನು ಸಂತೋಷ ಪಡಬೇಕು, ಇನ್ನೊಬ್ಬರಿಗೆ ಸಂತೋಷ ಕೊಡಬೇಕು, ಇದು ನಮ್ಮ ಮನೋಧರ್ಮ ಆಗಿದ್ದಾಗ, ಕಾಯಕವೇ ಕೈಲಾಸ ಅಂತ ನಮ್ಮ ಕೆಲಸದಲ್ಲಿ ಭಕ್ತಿ ಪ್ರೀತಿ ಇದ್ದಾಗ ಸಾಧ್ಯ ಆಗತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಡೈವರ್ಸ್ ಆಗಬಾರ್ದು, ಗಂಡ ಹೆಂಡತಿ ಒಂದಾಗಿ ಬಾಳಬೇಕು, ಹೊಂದಾಣಿಕೆಯಲ್ಲಿ ಹೋಗಬೇಕು, ಇದು ಮೂಲ ಸಂದೇಶ ಅದರಲ್ಲಿ.
ಹ್ಮ್
ಇವತ್ತಿಗೂ ನನ್ನ ಫಸ್ಟ್ ಪ್ರಿಫರೆನ್ಸ್ ಮಾತ್ರ ಅಲ್ಲ, ನನ್ನ ಸರ್ವಸ್ವೂ ಸಂಗೀತವೇ.
ಹ್ಮ್ ಸಂಗೀತ.
ಎಲ್ಲೆಲ್ಲೂ ಸಂಗೀತವೇ, ಎಲ್ಲೆಲ್ಲೂ ಸೌಂದರ್ಯವೇ. ಕೇಳುವ ಕಿವಿ ಇರಲು, ನೋಡುವ ಕಣ್ಣಿರಲು, ಎಲ್ಲೆಲ್ಲೂ ಸಂಗೀತ.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಇವತ್ತು ನಮ್ಮ ಜೊತೆಗಿರೋರು ಇಂಗ್ಲಿಷ್ ಪ್ರೊಫೆಸರ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಬಂದು ಹಿರಿತೆರೆ ಮತ್ತು ಕಿರುತೆರೆಯಲ್ಲೂ ಹೆಸರು ಮಾಡಿ ಐದು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿದ ಗಾಯಕರು, ನಿರೂಪಕರು, ಗಾನ ಗಂಧರ್ವ Shashidhar Kote ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ,
ನಮಸ್ತೆ ಮಮತಾ, ಚೆನ್ನಾಗಿದ್ದೇನಮ್ಮ.
ಹೇಗಿದ್ದೀರಿ ಸರ್?
Media Bazar ವಾಹಿನಿಗೆ ನನ್ನ ಪ್ರೀತಿಯ ಅಭಿನಂದನೆಗಳು. ವೀಕ್ಷಕರೆಲ್ಲರಿಗೂ ಕೂಡ ಬಹಳ ಆತ್ಮೀಯವಾಗಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ.
Thank you sir, thank you so much. ಹೇಗಿದ್ದೀರಾ, ಹೇಗೆ ನಡೀತಿದೆ?
ಖುಷಿ ಆಯ್ತು ನಿಮ್ಮ ಸ್ಟುಡಿಯೋಗೆ ಬಂದು, ಬಹಳ ಖುಷಿ ಆಯಿತು.
Thank you sir. ಎಲ್ಲ ನೋಡಿ ಹೇಗೆ ಅನಿಸ್ತು?
ಅನೌಪಚಾರಿಕವಾಗಿ ನಿಮ್ಮ ಹತ್ರ ಮಾತಾಡ್ತಾ ಇರೋಗಳು ಬಹಳ ಖುಷಿ ಆಯಿತು. ಬಹಳ ವಿಷಯ ಇದೆ ನಿಮ್ಮ ಹತ್ರ. ಆಮೇಲೆ ಇಲ್ಲಿನ ಎಲ್ಲ ಚಟುವಟಿಕೆಗಳು ಬಹಳ ಒಳ್ಳೆ ರೀತಿಯಲ್ಲಿ ಸಾಗಲಿ ಅಂತ ನಾನು ಹಾರೈಸ್ತೀನಿ. God bless ನಿಮಗೆ.
Thank you, thank you so much.
Bharat ಮಾತಾ ಕಿ ಜೈ, ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ.
<laughs> Thank you sir, thank you so much. ಇಷ್ಟು ಒಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದೀರಾ ನಮ್ಮ ಬಗ್ಗೆ, ನಮ್ಮ ಸ್ಟುಡಿಯೋ ಬಗ್ಗೆ. ನಿಮ್ಮ ಲೈಫ್ ಜರ್ನಿ ಬಗ್ಗೆ ತಿಳ್ಕೊಳಕ್ ನಮಗೂ ಹೆಚ್ಚು ಕುತೂಹಲ. ಹೇಗೆ ನಡೀತಿದೆ ಸರ್ ನಿಮ್ಮ ಲೈಫ್?
ಇಲ್ಲ, ದೇವರಿಂದ ಭಗವಂತ ಬ್ಯುಸಿ ಇಟ್ಟಿದ್ದ ನಮ್ಮ ಮನುಷ್ಯ ಯಾವಾಗಲೂ ಬ್ಯುಸಿ ಇದ್ದಷ್ಟು, ಕ್ರಿ ಹೌದು, ಕ್ರಿಯಾಶೀಲವಾಗಿ ನಾವು ಇದ್ದಷ್ಟು, ಆದಷ್ಟು ಚಟುವಟಿಕೆಗಳು ತೊಡಗಿಸಿಕೊಂಡು ಇದ್ದಷ್ಟು ನಮ್ಮ ಮನಸ್ಸಿನ ಸಂತೋಷವೂ ಜಾಸ್ತಿ.
ಹ್ಮ್ ಬೇರೆ ಆಚರಣೆ ಆಲೋಚನೆ ಹ್ಮ್ ಹ್ಮ್ ಹ್ಮ್
ಅದು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಅಷ್ಟು ಸ್ವಲ್ಪ ಕೆಲವು ಸಲ ಅತಿವೃಷ್ಟಿ, ಕೆಲವು ಸಲ ಅನಾವೃಷ್ಟಿ, ಕೆಲವು ಸಲ ಓವರ್ ಬ್ಯುಸಿ ಓವರ್ ಬ್ಯುಸಿ ಒಂದು ಕಡೆ.
ಹ್ಮ್
ಈಗಂತೂ ಸ್ವಲ್ಪ ಪ್ರೋಗ್ರಾಮ್ಸು ನಂದು ಮೊದಲೆಲ್ಲೂ ಕಾರ್ಯಕ್ರಮಗಳೇ ಜಾಸ್ತಿ, ಸ್ಟೇಜ್ ಶೋಸೆ, ಸಂಗೀತ ಕಾರ್ಯಕ್ರಮಗಳು ಅದು ನಡೀತಾ ಇದೆ.
ಹ್ಮ್
ಅದರ ಜೊತೆಗೆ ಭಾಗ್ಯಲಕ್ಷ್ಮಿ ಸೀರಿಯಲ್ ಒಂದು ಮಾಡ್ತಾ ಇದ್ದೇನೆ, ಅದು ಸ್ವಲ್ಪ ಶೂಟಿಂಗ್ ಹೋಗಬೇಕಾಗತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಬ್ಯುಸಿ ಶೆಡ್ಯೂಲ್ ಇದೆ, ಬಟ್ ಮ್ಯಾನೇಜ್ ಮಾಡ್ತಾ ಇದ್ದೀನಿ. I think ದೇವರು ಶಕ್ತಿ ಕೊಟ್ಟಿದ್ದಾನೆ, ಮುಂದೆನೂ ನಡ್ಸ್ಕೊಂಡು ಹೋಗ್ಬೋದು ಅಂತ ವಿಶ್ವಾಸ ಇದೆ.
ಹ್ಮ್
ಇದಕ್ಕೆಲ್ಲ ಕಾರಣ ವಿಶೇಷವಾಗಿ ನನ್ನ ಒಂದು ಭಗವಂತನ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಜನರ ಪ್ರೀತಿ, ಗುರುಗಳ ಆಶೀರ್ವಾದ.
ಹ್ಮ್
ಇದೆಲ್ಲ ಇರುವಾಗ ನಮಗೆ ಶಕ್ತಿ ಆಟೋಮೆಟಿಕ್ ನಮಗೆ ಅದು ಜಾಗೃತ ಆಗ್ತಾ ಇರುತ್ತೆ.
ಹ್ಮ್
ನಾನು ಸಂತೋಷ ಪಡಬೇಕು, ಇನ್ನೊಬ್ಬರಿಗೆ ಸಂತೋಷ ಕೊಡಬೇಕು, ಇದು ನಮ್ಮ ಮನೋಧರ್ಮ ಆಗಿದ್ದಾಗ, ಕಾಯಕವೇ ಕೈಲಾಸ ಅಂತ ನಮ್ಮ ಕೆಲಸದಲ್ಲಿ ಭಕ್ತಿ ಪ್ರೀತಿ ಇದ್ದಾಗ ಸಾಧ್ಯ ಆಗತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹ್ಮ್
ನಾನೇನು ಸಾಧಕನಲ್ಲ, ನಾನೇನು ಪಂಡಿತನಲ್ಲ, ವಿದ್ವಾಂಸನಲ್ಲ, ಏನೂ ಅಲ್ಲ. But I know I can make people happy. ನನ್ನ ಸಂಗೀತದಿಂದ, ಆ ಪ್ರೀತಿಯಿಂದ, ಅಷ್ಟು ಅಭಿಮಾನದ ಕೇಳುವಂಥ ಜನರಿಗೆ ಸಂತೋಷ ಕೊಡ್ತೇನೆ ಅಂತ ಒಂದು ವಿಶ್ವಾಸ ಇದೆ, ಅವರ ಆಶೀರ್ವಾದ ಇದೆ.
ಹ್ಮ್ ಹ್ಮ್
ಹಾಗೇನು ಬೆಳೀತಾ ಇರ್ತೀವಿ. ಕಷ್ಟಪಟ್ಟಿದ್ದೀವಿ ಫೀಲ್ಡಲ್ಲಿ, ಮೂವತ್ತು ಮೂವತ್ತೆರಡು ವರ್ಷ ಆಯಿತು ಬೆಂಗಳೂರಿಗೆ ಬಂದು.
ಹೌದು. ಹ್ಮ್ ಹ್ಮ್ ಹ್ಮ್
ಮೂಲ ಹೇಳ್ಬೇಕಾದ್ರೆ ಒಂದು ದಕ್ಷಿಣ ಕನ್ನಡ ಜಿಲ್ಲೆ, ಸುಳ್ಯ ತಾಲೂಕು, ಕೋಟೆ ಅನ್ನೋ ಪುಟ್ಟ ಊರಿಂದ ಬಂದವನು ನಾನು.
ಮಂಗಳೂರು. ಹ್ಮ್. ಈಗ ಎಲ್ಲ ಆ ಸೊಸೆಯಂದಿರ ಮುದ್ದಿನ ಮಾವ ಆಕ್ಚುಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ಮುಖಾಂತರ ಅತ್ತೆಯಂದಿರ ಹೆಂಗಿರ್ಬೇಕು ಅಂತ ತೋರ್ಸ್ಕೊಳ್ತಿದ್ರು. ಬಟ್ ಭಾಗ್ಯಲಕ್ಷ್ಮಿ ಮುಖಾಂತರ ತ ಏನು ಮಾವ ಹೇಗಿರ್ಬೇಕು, ಮಾವನ್ ಕ್ಯಾರೆಕ್ಟರ್ ಹೇಗಿರ್ಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ಇವಾಗ ಶೋಕೇಸ್ ಆಗ್ತಿದೆ. ಅದು ಎಷ್ಟು ಖುಷಿ ಇದೆ.
ಒಳ್ಳೆ ಒಳ್ಳೆ ಒಂದು ಅಬ್ಸರ್ವೇಷನ್ ಮಮತಾ ನಿಮ್ಮದು. ತುಂಬ ನೀನು ಅಂತ ಹೇಳ್ತೀನಿ, ಯಾಕೆ ನೀನು ಚಿಕ್ಕ ಹುಡುಗಿ ನೀನು, ಅದಕ್ಕೆ ನಿನ್ನ ಸಾಧನೆಗಲ್ಲ.
ಹೌದು ಸರ್.
ನೀನು ತುಂಬ ಒಳ್ಳೆ ಅಬ್ಸರ್ವ್ ಮಾಡಿದ್ಯಾ ಒಳ್ಳೆ ರೀತಿಯಲ್ಲಿ. ನಾನು ಹೋದ ಕಡೆ ಎಲ್ಲ, ಕಾರ್ಯಕ್ರಮಕ್ಕೆ ಹೋದಲ್ಲೆಲ್ಲ ಒಂದು ನಮ್ಮ ಹಾಡಿಗೆ ಅಪ್ರಿಸಿಯೇಷನ್ ಬರೋದಿದೆ, ಅದು ಭಾಳ ಪ್ರೀತಿ ತೋರಿಸ್ತಾರೆ. ಸರ್ ಎಲ್ರಿಗೂ ನಿಮ್ಮಂಥ ಮಾವ ಸಿಗಲಿ ಸರ್ ಅಂತ ಈಗ ಫೀಲ್ ಮಾಡ್ಕೊಂಡು ಹೇಳ್ತಾರೆ. ಮೊನ್ನೆ ಅಂತ ಒಬ್ಬಳು ಬಂದು, ಈಗ ಕೆಲವು ಕಡೆ ಆಗತ್ತದು, ನನ್ನ ಮಗಳು ಅಂತ ಹೇಳಿ ಅಂತ ಕೂತ್ಕೊಂಡ್ಬಿಟ್ಲು ಸ್ಟೇಜ್ ಹತ್ರ ಬಂದು. ಅಂದ್ರೆ ನನ್ನ ಭಾಗ್ಯ ಅಂದ್ರೆ ನನ್ನ ಸೊಸೆ ಕ್ಯಾರೆಕ್ಟರ್ ಇಲ್ಲ, ಸೊಸೆ ಅಂತ ಹೇಳೋದಿಲ್ಲ, ಮಗಳೇ ಅಂತ ಹೇಳ್ತೀನಲ್ಲ, ಹೆಸರು ಹೇಳೋದ್ರ ಜೊತೆ ಮಗಳೇ ಮಗಳೇ ಅಂತ ಹೇಳ್ತಾ ಇದ್ರು, ಮಗಳೇ ಮಗಳೇ ಅಂತ ನನ್ನ ಸಂದ ಡೈಲಾಗಲ್ಲಿ ಬರುತ್ತೆ.
ಹ್ಮ್. ಮಗಳೇ.
ಅದು ಅವ್ರು ಭಾಳ ಹಚ್ಕೊಂಡು ಬಿಟ್ಟಿದ್ದಾರೆ, ನನ್ನನ್ನು ಮಗಳು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.
ಅಂದರೆ ಒಂದು ಸೀರಿಯಲ್ ಒಳ್ಳೆ ಕಥೆ, ಒಳ್ಳೆ ಸಂಭಾಷಣೆಲ್ಲ ಇದ್ದಾಗ, ಒಳ್ಳೆ ಡೈರೆಕ್ಟರ್ ಎಲ್ಲ ಸಿಕ್ಕಿದಾಗ, ಒಂದು ಹಿಟ್ಟಾದಾಗ ಜನರು ಬಹಳ ಖುಷಿ ಪಡುವಂಥ ಒಂದು ರೀತಿ ಇದೆಯಲ್ಲ, ಅದು ನಮ್ಮ ಮನೆ ಮನೆ ಕಥೆ ಅಂತ ತಿಳ್ಕೊಳ್ತಾರೆ.
ಹ್ಮ್.
ಅದು ಅದೆಲ್ಲ ಆ್ಯಕ್ಚುಲಿ ಸ್ವಲ್ಪ ಡೈವರ್ಸಿನ ಒಂದು ಹಿನ್ನೆಲೆಯಲ್ಲಿ ಇರುವಂಥದ್ದು ಆ ವಿಷಯ. ಅದರ ಮೆಸೇಜ್ ಇದೆ, ಡೈವರ್ಸ್ ಆಗಬಾರ್ದು, ಗಂಡ ಹೆಂಡತಿ ಒಂದಾಗಿ ಬಾಳಬೇಕು, ಹೊಂದಾಣಿಕೆಯಲ್ಲಿ ಹೋಗಬೇಕು, ಇದು ಮೂಲ ಸಂದೇಶ ಅದರದ್ದು.
ಹೌದು. ಹ್ಮ್ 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 ಹ್ಮ್.
ಇಲ್ಲಿ ನಮ್ಮ ಅದರಲ್ಲಿ ಸೀರಿಯಲ್ ಮಗನೇ ದಾರಿ ತಪ್ಪಿದ್ದಾನೆ, ಸರ್ ಯಾವಾಗ ಸರಿ ಮಾಡ್ತೀರಿ ಸರ್, ಯಾವಾಗ ಸರಿ ಮಾಡ್ತೀರ, ಅದು ಸರಿ ಮಾಡಿದ್ರೆ ಸೀರಿಯಲ್ಲೇ ಮುಗ್ದೋಗುತ್ತಲ್ಲಪ್ಪ, ನಮಗೆ ಕೆಲಸ ಇರಲ್ಲ ಅಂತ ಹೇಳ್ತೀನಿ ನಾನು.
ಹೌದು. ಹೌದಾ ಸರ್, ಮುಗಿಸ್ತಾ ಇದ್ದೀರಾ ಸೀರಿಯಲ್?
ಇಲ್ಲ ಇಲ್ಲಮ್ಮ, ಇಲ್ಲ ಇಲ್ಲ, ಅದಿನ್ನು ನಾ ಇನ್ನೊಂದು ಇನ್ನೊಂದು ಎರಡು ವರ್ಷಕ್ಕೆ ಇರ್ಬೋದು ಅದು.
ಓ.
ಆಗ್ತದೆ. ಅದು ಒಳ್ಳೆಯ ಒಂದು ಕಲಾವಿದರ ಬಳಗ ಇದೆ.
ಹ್ಮ್.
ಪದ್ಮಜ ರಾವ್ ಅವರು ನನ್ನ ಹೆಂಡತಿ ಕ್ಯಾರೆಕ್ಟರ್ ಮಾಡ್ತಾರೆ, ಅದ್ಭುತವಾಗಿ ಮಾಡ್ತಾರೆ ಅವರು. ಸುಷ್ಮಾ ನನ್ನ ಸೊಸೆ, ನಿಜವಾಗಿ ನನಗೆ ಒಂಥರ ಅತ್ ತುಂಬ ಒಳ್ಳೆ ಹುಡುಗಿ, ಭಾಳ ಆತ್ಮೀಯವಾಗಿ ಹಚ್ಚಿಕೊಂಡಿರೋ ಹುಡುಗಿ.
ಸುಷ್ಮಾ. ಹ್ಮ್.
ಮಗನ ಕ್ಯಾರೆಕ್ಟರ್ ರಿಯಲ್ ಲೈಫಲ್ಲಿ ತುಂಬ ಒಳ್ಳೆ ಹುಡುಗ ಅವನು ತಾಂಡವು, ಅವನ ಅದ್ರಲ್ಲಿ ನೆಗೆಟಿವ್, ಏನು ಮಾಡಿದ್ರೆ ಹೋದಲ್ಲೆಲ್ಲ ಬೈತಾ ಇರ್ತಾರೆ ನನಗೆ ಅಂತ ಹೇಳ್ತಾನೆ.
ತಾಂಡವ. ಹಾ. ಪಾಪ.
ಸೀರಿಯಲ್ ಜನ ಹಚ್ಕೊಂಡಿದ್ದಾರೆ.
ಹ್ಮ್.
ಮತ್ತು ಎಷ್ಟೋ ಜನರಿಗೆ ತುಂಬ ಈಗ ಕೆಲಸ ಎಲ್ಲ ಮುಗಿಸಿ ಫ್ರೀ ಆಗಿರೋರಿಗೆಲ್ಲ ನೋಡಿಕೊಂಡು, ಅದು ಏಳು ಗಂಟೆಗೆ ಆಗತ್ತಾ ನಮ್ಮದು, ಏಳು ಗಂಟೆಯಲ್ಲಿ ಸೀರಿಯಲ್ ಮಿಸ್ ಮಾಡದೆ ನೋಡ್ತಾರೆ, ಅವ್ರಿಗೊಂದು ಎಂಟರ್ಟೈನಿಂಗ್ ಆಗಿದೆ ಅದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದೇ ಅದು ಪ್ರೀತಿ ತೋರಿಸ್ತಾರೆ. ಆದರೆ ಏನಿದ್ರು ನನಗೆ ಮೊದಲಿಂದಲೂ ನಾನು
ಹ್ಮ್.
ಅನಿರೀಕ್ಷಿತವಾಗಿ ಬಂದದ್ದನ್ನು ನಾನು ಮಾಡ್ತಾ ಬಂದೆ ಅಷ್ಟೇ ಹೊರತು ನಾನು ಬೆಂಗಳೂರಿಗೆ ಬಂದಿದ್ದು ಎಲ್ಲ ಸಂಗೀತಕ್ಕೋಸ್ಕರನೇ.
ಹ್ಮ್ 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 ಹ್ಮ್
ಇವತ್ತಿಗೂ ನನ್ನ ಫಸ್ಟ್ ಪ್ರಿಫರೆನ್ಸ್ ಮಾತ್ರ ಅಲ್ಲ, ನನ್ನ ಸರ್ವಸ್ವೂ ಸಂಗೀತವೇ.
ಸಂಗೀತ.
ಎಲ್ಲೆಲ್ಲೂ ಸಂಗೀತವೇ, ಎಲ್ಲೆಲ್ಲೂ ಸೌಂದರ್ಯವೇ. ಕೇಳುವ ಕಿವಿ ಇರಲು, ನೋಡುವ ಕಣ್ಣಿರಲು, ಎಲ್ಲೆಲ್ಲೂ ಸಂಗೀತ.
ಈಗ ನೀವು ಓದಿದ್ದು ಇಂಗ್ಲಿಷ್ ಸಾಹಿತ್ಯನ, ಅಂದ್ರೆ M A in English complete ಆಗಿದೆ, ಮಂಗಳೂರು ಮಂಗಳೂರು ಯೂನಿವರ್ಸಿಟಿಲಿ ಕಂಪ್ಲೀಟ್ ಮಾಡಿದ್ರಿ, ಮಂಗಳೂರು ಯೂನಿವರ್ಸಿಟಿಲಿ ಪ್ರೊಫೆಸರ್ ಕೂಡ ಆಗಿದ್ರಿ.
ನಾನು ಎಂ ಎ ಇಂಗ್ಲೀಷ್ ಮಾಡಿದ್ದೆ ನಾನು. ಎಸ್,
ಅದರಿಂದ ಬಿಟ್ಟು ನಾನಿಲ್ಲ ಗಾಯನನೇ ನನ್ನ ಜೀವನ ಮಾಡ್ಕೋಬೇಕು, ನಟನೆ ನನ್ನ ಜೀವನ ಮಾಡ್ಕೋಬೇಕಂತ ಅನ್ಸಿದ್ ಯಾವಾಗ ನಿಮ್ಗೆ?
ನಾನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಾನು ಎಮ್ ಎ ಮುಗಿಸಿದೆ. ನಾನು ಡಿಗ್ರಿ ಮಾಡಿದ್ದು ವಿವೇಕಾನಂದ ಕಾಲೇಜ್ ಪುತ್ತೂರು ಅಂತ.
ಹ್ಮ್ ಹ್ಮ್
ಮತ್ತು ಎಲಿಮೆಂಟ್ರಿ ಸ್ಕೂಲ್ ಅದೆಲ್ಲ ನಮ್ಮ ಊರಲ್ಲೇ ಕೋಟೆ ಅಂತ ಒಂದು ಸುಳ್ಯ ತಾಲೂಕು ಅಲ್ಲಿ ಮಾಡಿದೆ ನಾನು. ಬಾಳಿಲ ಅಂತ ಅಲ್ಲಿ ಹೈಸ್ಕೂಲು, ಕೋಟೆ ಮುಂಡುಗಾರು ಎಲಿಮೆಂಟ್ರಿ ಸ್ಕೂಲು.
ಹ್ಮ್
ಅಂದರೆ ನಮ್ಮಲ್ಲಿ ಅದ್ಭುತವಾದ ವಾತಾವರಣಮ್ಮ, ಪುಟ್ಟ ಹಳ್ಳಿ ಆದರೂ ಸಂಗೀತ, ಯಕ್ಷಗಾನ, ಸಾಹಿತ್ಯ, ಭಜನೆ.
ಹ್ಮ್ ಹ್ಮ್
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮ, ಚಿಕ್ಕವರಾಗ ಭಜನೆ ಮಾಡಿದ್ದು ನೆನಪಿದೆ.
ಹಾ ಹಾ
ಕನ್ನಡ ನಾಡಿನ ವೀರರ ಮಣಿಯ ಆಡ್ತಾ ಇದ್ದೆ, ಇನ್ನೂ ನೆನಪಿದೆ. ಅಂದ್ರೆ ಅಪ್ಪ ಅಮ್ಮ ಎಲ್ಲ ಅಪ್ಪ ಅಮ್ಮ ಎಲ್ಲ ಭಾಳ ಆಸಕ್ತಿ ಆಸಕ್ತಿ ನಮ್ಮ ಅವ್ರ ಆಶೀರ್ವಾದ ಕಾರಣ ಅದೆಲ್ಲ ಇರಲಿ.
ಹ್ಮ್ ಚಿಕ್ಕ ವಯಸ್ಸಿಂದ ಹಾಡ್ ಹ್ಮ್ ಹ್ಮ್
ನಾನು ಎಮ್ ಎ ಮಾಡಿ ಮೂರುವರೆ ವರ್ಷ, ಆಲ್ಮೋಸ್ಟ್ ಫೋರ್ ಇಯರ್ಸ್ ನಾನು ಟೀಚ್ ಮಾಡ್ತಾ ಇದ್ದೆ ಅಲ್ಲೇ ಸುಳ್ಯ ತಾಲೂಕಲ್ಲಿ, ಮ್ಯಾಂಗ್ಳೂರ್ ಯೂನಿವರ್ಸಿಟಿಯ ಕಾಲೇಜಸಲ್ಲಿ.
ಹ್ಮ್ ಹ್ಮ್
ನನಗೇನಾಯಿತು, ಐ ಭಾಳ ಒಂದು ಪ್ರೀತಿಸುವಂಥ ಪ್ರೊಫೆಷನ್ ಟೀಚಿಂಗ್ ಪ್ರೊಫೆಷನ್.
ಹ್ಮ್ ಹ್ಮ್
ಮಕ್ಕಳ ಜೊತೆ ಅಂತೂ ಭಾಳ ಖುಷಿಯಾಗಿರ್ತಾ ಇದ್ದೆ.
ಹ್ಮ್
ಒಂದು ಅರವತ್ತು ಎಪ್ಪತ್ತು ಮಕ್ಕಳಿಗೆ ಸೇರುವಾಗ ಗಟ್ಟಿ ವಾಯ್ಸಲ್ಲಿ, ಮೊದಲೇ ನನ್ನ ವಾಯ್ಸ್ ಸ್ವಲ್ಪ ಗಟ್ಟಿ, ಇನ್ನೂ ವಾಲ್ಯೂಮ್ ರೈಸ್ ಮಾಡಿ ಅಷ್ಟು ಮಕ್ಕಳಿಗೆ ಸೇರಿ ಕೇಳೋ ಥರ ಪಾಠ ಮಾಡಿದಾಗ ವಾಯ್ಸ್ ಸ್ಟ್ರೈನ್ ಆಗುತ್ತೆ naturally.
ಹ್ಮ್ ಹಾ Hmm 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 hmm
You know, as an anchor, you know, ಕಲಾವಿದ ನೀನು, ಹಾಗೆ ನಿನಗೆ ಗೊತ್ತು, ರಂಗಭೂಮಿ ಕಲಾವಿದ ಕೂಡ ನೀನು.
ಹೌದು ಹೌದು ಹ್ಮ್
ವಾಯ್ಸನ್ನು ಯಾವಾಗಲೂ ಹೇಗಂದರೆ ಯಾವತ್ತನ್ನು ದುಡಿಸಿಕೊಳ್ಬೇಕು, ರೆಸ್ಟ್ ಕೊಡಬೇಕು, ದುಡಿಸಿಕೊಳ್ಬೇಕು, ರೆಸ್ಟ್ ಕೊಡಬೇಕು. ಇದು ವಾಯ್ಸಿನ ಅಷ್ಟೇ ಇದು.
ಹೌದು ಹೌದು ಹೌದು
Unless you give rest to your voice, maintain ಮಾಡೋದು ಕಷ್ಟ, ಸ್ಟ್ರೈನ್ ಆಗುತ್ತೆ.
ತುಂಬಾ ಕ್ರ್ಯಾಕ್ ಆಗ್ಬಿಡುತ್ತೆ.
ಸ್ಟ್ರೈನ್ ಕೆಲವರು ಮಾತಾಡೋದು ಕೂಡ ನೀವು ನೀವು ಭಾಳ ಮಾತಾಡಿ ಮಾತಾಡೋ ಹಾಂ ಅಂತ ಆಗಿಬಿಡ್ತಾರೆ ಕೊನೆಗೆ.
ಹೌದು. ಹ್ಮ್
ನೀವು ಅಲ್ಲಿ ಅಷ್ಟು ನಾಲ್ಕು ಗಂಟೆ, ಅದು ಲಿಟ್ರೇಚರ್, ಇಂಗ್ಲೀಷು ಮಾತಾಡೋದು ಪಾಠ ಮಾಡೋದು ಸುಲಭನೇ ಇಲ್ಲ.
ಹ್ಮ್ ಹೌದು ಹೌದು.
ಅಷ್ಟೊತ್ತು ನೀವು ತುಂಬ ಮಾತಾಡಬೇಕಾಗುತ್ತೆ. ಸಂಜೆ ಪ್ರೋಗ್ರಾಮ್ ಅಂದರೆ ಯೂಶಲಿ ಸ್ಟ್ರೈನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನನಗೆ ಒಂದು ಒಂದು ಸಲ ನಾನು ತೀರ್ಮಾನ ತಗೊಂಡ್ಬಿಟ್ಟೆ, I had to choose between the two, ಒಂದೋ ಟೀಚಿಂಗು ಇಲ್ಲ ಸಂಗೀತ, ಯಾವುದಲ್ಲಿ ಒಂದನ್ನು ನಾನು ಬಿಡಲೇಬೇಕು, ಬೇರೆ ದಾರಿ ಇಲ್ಲ.
ಹ್ಮ್ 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 ಅಂದ್ರೆ ಜೊತೆಗೆ ಪ್ರೊಫೆಸರ್ ಆಗಿದ್ದಾಗ್ಲೂ ಎರಡು ಮಾಡ್ತಿದ್ರಾ?
ಎರಡು ಯಾ ಅದರ ಪ್ರೊಫೆಷನ್ ಅಲ್ಲ, ಮಾಡ್ತಾ ಇದ್ದೆ ಅವಾಗಲೂ ಮ್ಯಾನೇಜ್, ಅವಾಗಲೂ ಪ್ರೋಗ್ರಾಮ್ ಎಲ್ಲ ಮಾಡ್ತಾ ಇದ್ದೆ ನಾನು.
ಅವಾಗ್ಲೂ ಮಾಡ್ತಿದ್ರಿ. ಹ್ಮ್ ಹ್ಮ್ ಹ್ಮ್
ಅಂದರೆ ಸುಸ್ತಾಗ್ತಾ ಇತ್ತು ನನಗೆ, ಕಷ್ಟ ಆಗ್ತದೆ. ಅಂದರೆ ಹೆಚ್ಚಿನ ಸಾಧನೆ ಮಾಡಬೇಕಾದ್ರೆ ಒಂದೇ ಫೀಲ್ಡ್ ಸಾಕು.
ಹ್ಮ್ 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 ಹ್ಮ್
ಸಂಗೀತ ಕಂಪೇರ್ ಮಾಡಿದಾಗ ನನಗೆ ಯಾವುದು ನನ್ನ ಹತ್ರ ಬರೋದಿಲ್ಲ ಬೇರೆ.
ಹ್ಮ್ ಹ್ಮ್
ಸಂಗೀತ ಸಂಗೀತ ಸಂಗೀತ, ಅದಕ್ಕೆ ನಾನು ಹೇಳಿದೆ ಎಲ್ಲ ಸಂಗೀತ ಅಂತ. ಅದನ್ನು ಟಿಸ್ಟ್ ಅಂತ ತಗೊಂಡು ಒಂದು ಸಂಗೀತ ಸಾಧನೆ ಮಾಡಿ ಎರಡು ಸಾಧನೆ ಹೆಚ್ಚು ಮಾಡಬೇಕು.
ಹ್ಮ್
ಯಾವುದು ಪ್ರಶಸ್ತ ಜಾಗ?
ಹ್ಮ್
ದಕ್ಷಿಣ ಕನ್ನಡದಲ್ಲಿ ಬೇಕಾದ ನಾನು ಪ್ರೋಗ್ರಾಮ್ ಆಗಲೇ ಮಾಡ್ತಾ ಇದ್ದೆ, ಅದ್ಭುತ ಜಿಲ್ಲೆ ಅದು, ಎಲ್ಲವೂ ಸರಿ.
ಹ್ಮ್
ಅವಕಾಶಗಳ ದೃಷ್ಟಿಯಲ್ಲಿ ರಾಜಧಾನಿ ಬೆಂಗಳೂರು, ಅದು ಎಲ್ಲ ಫೀಲ್ಡಿಗೂ ನಾವು ನಿಸ್ಸಂದೇಹವಾಗಿ ಹೇಳ್ಬೋದು.
ಹೌದು. ಹ್ಮ್ ಹ್ಮ್
ಬೆಂಗಳೂರಿನಂಥ ಪ್ರಶಸ್ತ ಜಾಗ ಇಲ್ಲಮ್ಮ.
ಹೌದು.
ಆ ಆಗ ನಾನು ಧೈರ್ಯ ಮಾಡಿ ಬಂದಿದ್ದು.
ಅವಕಾಶಗಳು hmm hmm
Of course my parents supported me, ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿದರು.
ಹ್ಮ್
ಹೋಗಿ ಮಗನೇ, ನಿನಗೆ ನಾನು ಆ ಡಿಸಿಷನ್ ತಗೊಳ್ಳೋಗಳು ಕೇ ಅಪ್ಪನ ಹತ್ರ ಪರ್ಮಿಷನ್ ಕೇಳಬೇಕಾಗಿ ಬರಲಿಲ್ಲ, ಹೋಗಿ ಮಗನೇ, ಎಸ್, ಅದು ಅವರಿಗಿದ್ದ ವಿಶ್ವಾಸ.
ಹ್ಮ್ ಹ್ಮ್ ಹ್ಮ್
ಕೆಲವರು ಅಂದ್ಕೊಂಡಿರ್ಬೋದು ಅವನು ವಾಪಸ್ ಬರ್ತಾನೆ ಬೆಂಗಳೂರು ಹೋಗಿ ಏನು ಆಗಿದೆ ವಾಪಸ್ ಬರ್ತಾನೆ. ನಾನು I proved them wrong.
ಹ್ಮ್ ಹ್ಮ್
ಇಲ್ಲಿ ಬಂದು ಬ್ಯುಸಿ ಬ್ಯುಸಿ ಆಯ್ತಮ್ಮ, ಒಂದಿದ್ದದ್ದು ಹತ್ತಾಯಿತು, ಹತ್ತಿದ್ದದ್ದು ನೂರಾಯಿತು, ಸಾವಿರ ಆಯಿತು, ಕಾರ್ಯಕ್ರಮಗಳು ಒಂದು ಐದು ಸಾವಿರ ಮೇಲೆ ಕಾರ್ಯಕ್ರಮ ಮಾಡೋ ಭಾಗ್ಯ ಬಂತು ನನಗೆ.
ಆಯ್ತು. ಹ್ಮ್ ಹ್ಮ್
ಒಂದು ಮೂವತ್ತು ವರ್ಷಗಳಿಂದ ವೃತ್ತಿಪರ ಗಾಯಕನಾಗಿ ಸಂಗೀತ ನನಗೆ ಊಟ ಕೊಟ್ಟಿದೆ, ಜನರ ಪ್ರೀತಿ ಕೊಟ್ಟಿದೆ, ಎಲ್ಲವನ್ನೂ ಕೊಟ್ಟಿದೆ.
ಹ್ಮ್ ಹ್ಮ್
ಅದು ಪೂರ್ವಜನ್ಮ ಪುಣ್ಯ ವಿಶೇಷ ಅಷ್ಟೇ.
ಹ್ಮ್ ಹ್ಮ್
ಇಲ್ಲಿ ಬಂದ ಮೇಲೆ ಒಂದೊಂದು ಕಾರ್ಯಕ್ರಮ ಜಾಸ್ತಿ ಆಯಿತು.
ಹ್ಮ್
ಆಗಲೇ ನಾನು ಬಂದಾಗಲೇ ತುಂಬ ಇದೆಲ್ಲ ಹಾಡ್ತಾ ಇದ್ದೇನೆ ಎಲ್ಲ. ನನಗೆಲ್ಲ ಹಾಡುಗಳು ಇಷ್ಟ. ನನಗೆ ಕ್ಲಾಸಿಕಲ್ ಇರ್ಬೋದು, ಲೈಟ್ ಇರ್ಬೋದು, ಭಾವಗೀತೆ, ಜನಪದ ಗೀತೆ ಇರ್ಬೋದು, ಕೋಡಗನ ಕೋಳಿ ನುಂಗಿತ್ತ ಈ ಥರದ್ದು ಹಾಡ್ತೀನಿ.
ಹ್ಮ್ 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 ಮೆಲೋಡಿ ಸಾಂಗ್ಸ್. ಹಾ.
ವಾತಾಪಿ ಗಣಪ ಪ್ಯೂರ್ ಕ್ಲಾಸಿಕಲ್ ಕೂಡ. ಸಾಮಜವರ ಗಮನ ಸಾಧು ಸಾರ ಸಾಬ್ಜಪಾಲ ಕಾಲಾತೀತ ವಿಖ್ಯಾತ ಸಾಮಜವರ ಗಮನ, ಹಿಂದೋಳ ರಾಗ ನಿಂಗೆ ಗೊತ್ತಲ್ಲ, ನೀನು ಸಂಗೀತ ಕಲ್ತಿದ್ಯಲ್ಲ.
ಹ್ಮ್
ಬಾನಿನ ಅಂಚಿಂದ, this also Hindola, ಸ್ಟೈಲ್ ಮಾತ್ರ ಡಿಫರೆಂಟ್.
ಹಾ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಸ್ವರಗಳ ಸಾಧನೆ ಮಾಡ್ತಾ ಹೋಗ್ಬೇಕು ಅಂತ ಹೇಳೋದು. ಅದಕ್ಕೆ ಸ್ವರಗಳ ಸಪ್ತ ಸ್ವರಗಳು ಹನ್ನೆರಡು ಸ್ವರ ಆಗತ್ತೆ ಒಂದು ಆಕ್ಟೇವಲ್ಲಿ, ಒಂದು ಸ್ಥಾಯಿಯಲ್ಲಿ ಹನ್ನೆರಡು ಸ್ವರ, ಏಳು ಸ್ವರಗಳು ಹನ್ನೆರಡು ಸ್ವರ ಸ್ಥಾನಗಳು ಬರುತ್ತೆ.
ಹೌದು, ಸರಿ. ಹೌದು.
ಅದನ್ನು ತಿಳ್ಕೊಂಡ್ಬಿಟ್ರೆ ಇಡೀ ಪ್ರಪಂಚ ಸಂಗೀತ ಅದರಲ್ಲೇ ಇರೋದು.
ಹ್ಮ್ ಹ್ಮ್
ನೀನು ಏನು ಹಾಡಿದ್ಯಾ, ಏನು ಆಲಾಪ್ ಮಾಡ್ತೀಯಾ, ಏನು ಹಾಡ್ತೀಯಾ, ಅದೆಲ್ಲವನ್ನು ಸಂಗ್ ಸ್ವರಗಳಲ್ಲಿ ಹೇಳಲಿಕ್ಕೆ ಬರಬೇಕು ನಿನಗೆ.
ಹ್ಮ್. ಆರೋಹಣ ಯಾವುದು, ಅವರೋಹಣ ಯಾವುದು?
ಆ ಆರೋಹಣ ಅದನ್ನು ರಾಗಗಳು ಬರೋದು ಅದರಲ್ಲೇ.
ಹೌದು.
ಈಗ ಸಾಮಜ ಸಾಹಿತ್ಯ ಮಾಗಸ, this is the notation.
ಹ್ಮ್ ಹ್ಮ್
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಿಸರೀರಿ, I am landing on ರೀ ರಿಪ್ಪ ಮರಿ ರೀ ಸ ರಿ ಮ ಪ ನಿ ಪ ಮ ರಿ ಮ ರಿ ಸ ಸ ರೀ ರಿ ರಿಪ್ಪ ಮ ರಿ ರಿ ಸ.
ಹ್ಮ್
ಈ ಸ್ವರಸ್ಥಾನ.
ಹ್ಮ್
ಕೋಡಗಾನ ಸ ಸ ಸ ನಿ ನೋಡಿದ್ದೆ.
ಹ್ಮ್.
ಓಡಿ ಮಗ ಓಡಿ ಮಗ, that's also note. ಸ ಸ ರಿ ಸ ಸ ಸ ರಿ ಸ ಸ ಸ ರಿ ಸ ಸ.
ತಾರಸ್ಥಾಯಿಯಾಗಿ ಹೋಗುತ್ತೆ ಅದು.
ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲ ಕೇಳೋದು ಯಾವುದನ್ನ ಮೇಯ್ನ್?
ಹಾ.
ನೊಟೇಶನ್ ಗೊತ್ತಿದೆಯಪ್ಪ?
ಹ್ಮ್
ಹಾ, ಲಾ ಲ ಲ ಲ ಲ ಲ ಲ ಲ ಲ ಲ ಬರ್ಕೊಳ್ಳಿ, ನೊಟೇಶನ್ ಬರಬೇಕು ಸಿಂಗರ್ಸಿಗೆ ಬರ್ಕೊಳ್ಳಿಕ್ಕೆ.
ಹ್ಮ್ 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 ಹ್ಮ್
ಇಲ್ಲಪ್ಪ ನೊಟೇಶನ್ ಗೊತ್ತಿಲ್ಲ ಅಂದರೆ ಸಂಗೀತ ಜ್ಞಾನ ಮೂಲ ಜ್ಞಾನ ನೊಟೇಶನ್ ಅಲ್ಲಿ ಸಾರಿ ಸ ಸಾರಿ ಸ ಸಾರಿ ಸ ಸಾರಿ ಸ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್
ಇದು ಈ ನೊಟೇಶನ್ ಅಭ್ಯಾಸ ಆಗಿದೆ. ಎಷ್ಟೋ ಜನ ಅದರಲ್ಲಿ ಪ್ರಾಬ್ಲಮ್ ಆಗೋದ್ರಲ್ಲಿ ನೊಟೇಶನ್ ಅಭ್ಯಾಸ ಮಾಡೋಕೆ ಸುಲಭ ಇಲ್ಲ. ಅದು ಸ್ವಲ್ಪ ತಪಸ್ಸಾರ ಮಾಡಬೇಕು, ಒಳ್ಳೆ ಗುರುಗಳ ಹತ್ರ ಪಾಠ ತಗೊಳ್ಬೇಕು, ಹಾರ್ಮೋನಿಯಂ ಆದರೂ ಕೀಬೋರ್ಡ್ ಆದರೂ ನುಡಿಸಿ ನುಡಿಸಿ ಅಭ್ಯಾಸ ಮಾಡಬೇಕು.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್
ಹಾಗೆ ನಾನು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಸಾಧನೆ, ಸ್ವಲ್ಪ ನನ್ನ ಕೈಲಿ ಆದ ಸಾಧನೆ ಹೆಚ್ಚು ಮಾಡ್ತಾ ಬಂದು. ಮೊದಲೇ ನಾನು ಒಳ್ಳೊಳ್ಳೆ ಕ್ಲಾಸಿಕಲ್ ಗುರುಗಳ ಹತ್ರ ಪಾಠ ಆಗಿತ್ತು ನನಗೆ. ನಾನು ಊರಲ್ಲಿರುವಾಗಲೇ ಒಳ್ಳೊಳ್ಳೆ ಗುರುಗಳ ಹತ್ರ ಪಾಠ ಆಗಿತ್ತು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಜೇಸಾಸ್ ಬಾಲಮುರಳಿಯವರಿಬ್ಬರು ಮಾನಸ ಗುರುಗಳು ನನಗೆ. ಅವರ ಜೊತೆ ಇನ್ ಪರ್ಸನ್ ಕಲಿಯೋದಿದ್ರು.
<laughs> ಹ್ಮ್ ಹ್ಮ್.
ನನ್ನ ಪಾಲಿಗೆ ಅವರು ದೇವರು.
ಹ್ಮ್ ಹ್ಮ್ ಹ್ಮ್.
ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ದೊಡ್ಡ ದೊಡ್ಡವ್ರನ್ನೆಲ್ಲ.
ಹ್ಮ್.
ಇವರಿಬ್ಬರು ನನಗೆ ದೇವರೇ, ದೇವರು ಸಮಾನ ಮಾತು ದೇವರೇ.
ಹ್ಮ್.
ಅವ್ರನ್ನ ಯಾವುದು ಹೃದಯದಲ್ಲಿ ಇಟ್ಕೊಂಡೇ ಇರೋದು ನಾನು, Balamurali, Yesudas.
Hmm hmm hmm.
But I never imitate them. ಅವರದ್ದೇ ಅನುಕರಣೆ ಮಾಡಿಕೊಂಡು ಅವರದ್ದೇ ಇಮಿಟೇಟ್ ಮಾಡ್ಕೊಂಡು ಹೋದ್ರೆ ಅದು ನಾವಾಗಿ ಉಳಿಯೋದಿಲ್ಲ ಅಲ್ವಾ?
ಹೌದು ಹೌದು, ನಮ್ದೇ ಒಂದು ಐಡೆಂಟಿಟಿ ಇರುತ್ತೆ.
ಯಾವಾಗಲೂ ದೊಡ್ಡವರು ದೊಡ್ಡವರ ಪ್ರಭಾವ ಬೇಕು, ನಾವು ಅವರಾಗೋದಿಲ್ಲ, ನಾವು ನಾವಾಗಿ ಇರಬೇಕು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಇಲ್ಲ ಬರೀ ಇಮಿಟೇಟ್ ಮಾಡ್ಕೊಂಡು ಕೂತ್ರೆ ನೀವು ಆರ್ಕೆಸ್ಟ್ರಾದಲ್ಲೆಲ್ಲ ಪ್ರಾಬ್ಲಮ್ ಆಗಿ ಹಾಗೆ ನೋಡಿ, ರಾಜ್ಕುಮಾರ್ ಥರನೇ ಹಾಡ್ಲಿಕ್ಕೆ ಹೋಗ್ತಾರೆ, ಎಸ್ ಪಿ ಥರನೇ ಹಾಡ್ಲಿಕ್ಕೆ ಹೋಗ್ತಾರೆ, ಜಾನಕಿ ಥರನೇ ಹಾಡ್ಲಿಕ್ಕೆ ಹೋಗ್ತಾರೆ.
ಹೌದು.
ಇದೆಲ್ಲ ಅವರಿಗೆ ಬೇರೆ ಟೈಪ್ ಗೊತ್ತಿರಲ್ಲ. ಆಗ ಅದೇ ವಾಯ್ಸ್ ಹಾಗೆ ಮಾಡಿ ವಾಯ್ಸ್ ಯಾವಾಗಲೂ ನಮ್ಮದಾಗೇ ಇರಬೇಕು, ಶೈಲಿ ನಮ್ಮದಾಗಿ ರೂಪಿಸ್ಕೊಳ್ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನನಗೆ ಬಾಲಮುರಳಿ ಜೇಸಸ್ ಸಾಂಗ್ ಸಿಗಲ್ಲ, ನನ್ನ ವಾಯ್ಸ್ ಮ್ಯಾಚ್ ಆಗುತ್ತೆ ಅಂದ್ರೆ ಅದು ಏನೋ ಒರಿಜಿನಲ್ ಆಗಿ ಬಂದೆ, ದೇವರು ಕೊಟ್ಟೆ ವಾಯ್ಸ್ ಅದಷ್ಟೇ.
ಹಾ ಹಾ ಹಾ.
ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ ಕೃತಕವಾಗಿ ಮಾಡೋದಲ್ಲ ನಾನಿದು, ಅದು ಒರಿಜಿನಲ್ಲೇ ಹಾಡೋದು ನಾನು. ಅದು ಮ್ಯಾಚ್ ಆದ ನನ್ನ ಭಾಗ್ಯ ಅಷ್ಟೇ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹರಿರಧೀಶ್ವರಂ ಆರಾಧ್ಯ ಪಾದುಕಂ, ಒರಿಜಿನಲ್ ವಾಯ್ಸ್ ನಮ್ಮದು.
ಹ್ಮ್.
ಫಸ್ಟ್ ಏನು ಮಾಡ್ತೀವಿ ನಾವು, ಅವ್ರು ಕೇಳಿ ಬೈ ಹಾರ್ಟ್ ಮಾಡ್ಕೊಂಡು ಆಗ ಇಮಿಟೇಷನ್ ಹಂತದಲ್ಲಿ ಇರ್ತೀವಿ ಫಸ್ಟು, ಅನುಕರಣೆ ಫಸ್ಟು, ಆಮೇಲೆ ಅನುಸರಣೆ.
ಹ್ಮ್ ಹ್ಮ್.
ಆಮೇಲೆ ನಮ್ಮದೇ ಶೈಲಿ ಹೀಗೆ ಹೋಗುತ್ತೆ.
ಹ್ಮ್. ಅಂದ್ರೆ ಮೊದಲು ನಮ್ಮ ಶೈಲಿನ ನಾವು ರೂಢಿಸ್ಕೊಂಡ್ರೆ ನಮ್ಮತನ ಅಲ್ಲಿ ಉಳಿಯುತ್ತೆ.
ಇಲ್ಲಿ ಇಲ್ಲಿ ಖಂಡಿತ ನಮ್ಮ ನಮ್ಮ ಶೈಲಿ ನಾವು ರೂಢಿಸ್ಕೊಂಡು ಹೋಗಲೇಬೇಕು.
ಹ್ಮ್.
ಮತ್ತೆ ಎಲ್ಲರನ್ನೂ ಪ್ರೀತಿಸ್ಬೇಕು, ಎಲ್ಲರನ್ನೂ ಗೌರವಿಸ್ಬೇಕು, ಎಲ್ಲದರಿಂದ ಒಳ್ಳೆಯದನ್ನು ತಗೊಳ್ಳುವಂಥ ಮನಸ್ಸು ಬೇಕು ನಮಗೆ. ಒಂದು ಮಗು ಚೆನ್ನಾಗಿ ಹಾಡಿದಾಗಲೂ ಅದನ್ನು ನಾವೇನೋ ಕಲ್ತ್ಕೊಳ್ಳುವಂಥದ್ದು ಇರ್ಬೋದು, ಮತ್ತೆ ಅಪ್ರಿಷಿಯೇಟ್ ಮಾಡಬೇಕು ಅಂತಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು.
ಆ ಒಂದು ಗುಣ ಎಲ್ರಿಗೂ ಬರಬೇಕು ಅಂತ ಹೇಳೋದು.